ಅಮೆರಿಕದಲ್ಲಿ ರಿಸೆಷನ್ ಭೀತಿ, ಜಾಗತಿಕ ಷೇರು ಮಾರುಕಟ್ಟೆ ತಲ್ಲಣ, ಭಾರತದ ಮೇಲೆ ಪರಿಣಾಮವೇನು? ಪ್ರಿಯ ವೀಕ್ಷಕರೇ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಸೂಚ್ಯಂಕ ಸೆನ್ಸೆಕ್ಸ್ ಸೆಪ್ಟೆಂಬರ್ 6ರಂದು 1000ಕ್ಕೂ ಹೆಚ್ಚು ಅಂಕಗಳನ್ನು ಕಳೆದುಕೊಂಡಿದೆ. ಇದರ ಪರಿಣಾಮವಾಗಿ ಹೂಡಿಕೆದಾರರು 5 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ನಷ್ಟಕ್ಕೀಡಾಗಿದ್ದಾರೆ. ಇದಕ್ಕೆ ಕಾರಣ ಏನು ಗೊತ್ತಾ? ಪಾಶ್ಚಿಮಾತ್ಯ ಜಗತ್ತಿನಲ್ಲಿ ನಡುಕು ಸೃಷ್ಟಿಸಿರುವ ಅಮೆರಿಕದ ಆರ್ಥಿಕ ಹಿಂಜರಿತದ ಭೀತಿ. ಅಮೆರಿಕದಲ್ಲಿ ನಿರ್ಣಾಯಕ ಉದ್ಯೋಗ ಪರಿಸ್ಥಿತಿಯ ಅಧಿಕೃತ ಅಂಕಿ ಅಂಶಗಳು ಬಿಡುಗಡೆಯಾಗಲು ಕೆಲವೇ ಗಂಟೆಗಳು ಇರುವಾಗ ಷೇರು ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿದೆ. ಹಾಗಾದ್ರೆ ಅಮೆರಿಕದಲ್ಲಿ ರಿಸೆಷನ್ ಯಾವಾಗ ಆಗುತ್ತೆ, ಅದರಿಂದಾಗಿ ಭಾರತದ ಮೇಲೆ ಪರಿಣಾಮ ಏನಾಗಲಿದೆ ಎಂಬುದನ್ನು ನೋಡೋಣ. ಅಮೆರಿಕದಲ್ಲಿ ಭಾರಿ ಪ್ರಮಾಣದ ಆರ್ಥಿಕ ಹಿಂಜರಿತ ಸಂಭವಿಸಲಿದೆಯೇ ಎಂಬ ಆತಂಕ ಇದೀಗ ಇಡೀ ಜಗತ್ತನ್ನ ಕಾಡ್ತಾ ಇರುವುದಂತೂ ನಿಜ. ಇದರ ಲಕ್ಷಣ ಎಂಬಂತೆ ಜಾಗತಿಕ ಷೇರು ಮಾರುಕಟ್ಟೆಯಲ್ಲಿ ಸೂಚ್ಯಂಕಗಳು ಕುಸಿತಾ ಇದೆ. ಅಮೆರಿಕದ ಸೆಂಟ್ರಲ್ ಬ್ಯಾಂಕ್ ಆಗಿರುವ ಫೆಡರಲ್ ರಿಸರ್ವ್ ಆರ್ಥಿಕ ಹಿಂಜರಿತದ ಸುಳಿವನ್ನು ಕೊಟ್ಟಿದೆ. ಅದು ತನ್ನ ಬಡ್ಡಿದರವನ್ನ 2% ತನಕ ಕಡಿತಗೊಳಿಸುವಂತಹ ಒಂದು ಸಾಧ್ಯತೆ ಕೂಡ ಇದೆ. ಪ್ರಮುಖ IT ಕಂಪನಿಗಳಲ್ಲಿ ಕಳೆದ 2 ವರ್ಷಗಳಿಂದ ಸಾಮೂಹಿಕವಾಗಿ ಉದ್ಯೋಗ ಕಡಿತ ಮುಂದುವರಿತಾ ಇದೆ. ಕೆಲವು ವರದಿಗಳ ಪ್ರಕಾರ 1980ರಿಂದೀಚೆಗಿನ ದಶಕಗಳಲ್ಲಿಯೇ ಕಂಡರಿಯದಷ್ಟು ದೊಡ್ಡ ಮಟ್ಟದಲ್ಲಿ ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತ ಸಂಭವಿಸಲಿದೆ. ಹೀಗಿದ್ರೂ ಅಮೆರಿಕದಲ್ಲಿ ಯಾವಾಗ ಆರ್ಥಿಕ ಹಿಂಜರಿತ ಆಗುತ್ತೆ ಎಂಬುದರ ಬಗ್ಗೆ ಸಾಕಷ್ಟು ಭಿನ್ನಾಭಿಪ್ರಾಯ ಕೂಡ ಇದೆ. ಅಂದ್ರೆ ಕರಾರುವಕ್ಕಾಗಿ ಯಾರಿಗೂ ಏನನ್ನು ಹೇಳಲು ಸಾಧ್ಯ ಆಗ್ತಾ ಇಲ್ಲ. ಆದರೆ ಆತಂಕ ಕೂಡ ದೂರ ಆಗ್ತಾ ಇಲ್ಲ. ಈ ವರ್ಷ ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತ ಸಂಭವಿಸುವ ಸಾಧ್ಯತೆ ಕೇವಲ 20%ನಷ್ಟು ಮಾತ್ರ ಎಂದು ಗೋಲ್ಡ್ಮನ್ ಸ್ಯಾಕ್ಸ್ ಹೇಳಿದೆ. ಮತ್ತೊಂದು ಕಡೆ JP Morgan ಪ್ರಕಾರ 2024ರ ಅಂತ್ಯಕ್ಕೆ ರಿಸೆಷನ್ ಆಗುವಂತ ಸಾಧ್ಯತೆ ಕೇವಲ 35% ಮಾತ್ರ. ಆದರೆ 2025ರಲ್ಲಿ ಆ ಸಾಧ್ಯತೆಯ ಪ್ರಮಾಣ 45% ಇದೆ ಅಂತ ಕೂಡ JP Morgan ಹೇಳುತ್ತೆ. ಹಾಗಾದ್ರೆ ಆತಂಕಕ್ಕೆ ಕಾರಣ ಆಗಿದ್ದೇನು? ಅಮೆರಿಕದ ಕಾರ್ಮಿಕ ಇಲಾಖೆಯು ಬಿಡುಗಡೆಗೊಳಿಸುವ ಉದ್ಯೋಗ ಪರಿಸ್ಥಿತಿ ಕುರಿತ ಅಂಕಿಅಂಶಗಳು ಈಗ ಚಿಂತೆಗೆ ಕಾರಣ ಆಗಿದೆ. ಇದರ ಪ್ರಕಾರ ಆರ್ಥಿಕ ಮಂದಗತಿ ನಿರೀಕ್ಷೆಗೂ ಮೀರಿ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಸಾಹಮ್ ರೂಲ್ ಎಂಬ ರಿಸೆಷನ್ ಇಂಡಿಕೇಟರ್ ಕೂಡ ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತದ ಸುಳಿವನ್ನು ಕೊಟ್ಟಿದೆ. ಒಂದು ಆರ್ಥಿಕತೆ ರಿಸೆಷನ್ನ ಪ್ರವೇಶಿಸುತ್ತಿರುವಂತಹ ಹಂತ ಯಾವ ರೀತಿಯಲ್ಲಿ ಇರುತ್ತದೆ ಎಂಬುದನ್ನ ಈ ನಿಯಮ ಅಥವಾ ಇಂಡಿಕೇಟರ್ ತೋರಿಸುತ್ತೆ. ಅದರಲ್ಲಿ ಎರಡು ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ತಾರೆ. ಮೊದಲನೇದಾಗಿ ಕಳೆದ 3 ತಿಂಗಳಿನ ನಿರುದ್ಯೋಗ ದರ, ಎರಡನೇದಾಗಿ ಕಳೆದ 12 ತಿಂಗಳಿನಲ್ಲಿ 3 ತಿಂಗಳ ಅತ್ಯಲ್ಪ ನಿರುದ್ಯೋಗ ದರ.
ಕಳೆದ 3 ತಿಂಗಳ ನಿರುದ್ಯೋಗ ದರವು ಎರಡನೇ ಡೇಟಾ ಪಾಯಿಂಟ್ಗಿಂತ, ಅಂದ್ರೆ ಕಳೆದ 12 ತಿಂಗಳಿನಲ್ಲಿನ 3 ತಿಂಗಳ ಸರಾಸರಿಗಿಂತ 0.5%ನಷ್ಟು ಹೆಚ್ಚು ಇದ್ರೆ ಅಂತಹ ಆರ್ಥಿಕತೆ ರಿಸೆಷನ್ಗೆ ಪ್ರವೇಶ ಮಾಡುತ್ತೆ ಅಂತ ಸಾಹಮ್ ಅವರು 2019ರಲ್ಲಿ ಈ ನಿಯಮವನ್ನು ಸಿದ್ಧಪಡಿಸಿದ್ರು. ಈ ಸಾಹಮ್ ನಿಯಮ ಈಗ ಯಾಕೆ ಸದ್ದು ಮಾಡ್ತಾ ಇದೆ ಅಂತಂದ್ರೆ, ಅಮೆರಿಕದಲ್ಲಿ ನಿರುದ್ಯೋಗ ಪ್ರಮಾಣವನ್ನು ಬಿಂಬಿಸುವ ಲೇಟೆಸ್ಟ್ ಅಂಕಿ ಅಂಶಗಳು ಹೊರಬಿದ್ದೊಡನೆಯೇ ಈ ನಿಯಮದ ಪ್ರಕಾರ ಅಮೆರಿಕವು ರಿಸೆಷನ್ಗೆ ಬೀಳುತ್ತಾ ಇಲ್ವಾ ಎಂಬುದು ಗೊತ್ತಾಗುತ್ತೆ. ಆದ್ದರಿಂದ ಮಾರುಕಟ್ಟೆ ಬಹಳ ಆತಂಕದಿಂದ ಎದುರು ನೋಡ್ತಾ ಇದೆ. ಅಮೆರಿಕದಲ್ಲಿ ಕಳೆದ ಜುಲೈನಲ್ಲಿ ನಿರುದ್ಯೋಗದ ಪ್ರಮಾಣ 4.3%ನ ಒಂದು ಉನ್ನತ ಮಟ್ಟದಲ್ಲಿ ಇತ್ತು ಎಂಬುದನ್ನು ಇಲ್ಲಿ ಗಮನಿಸಬೇಕು. ಸಾಮಾನ್ಯವಾಗಿ ಅಮೆರಿಕದ ಫೆಡರಲ್ ರಿಸರ್ವ್ ಬಡ್ಡಿದರನ್ನ ಇಳಿಸಿದ್ರೆ ಅಥವಾ ಇಳಿಸಲಿದೆ ಎಂಬ ಸುದ್ದಿ ಬಂದ್ರೆ ಸಾಕು, ವಿಶ್ವದಾದ್ಯಂತ ಷೇರು ಮಾರುಕಟ್ಟೆಯಲ್ಲಿ ಸೂಚ್ಯಂಕಗಳು ಜಿಗಿಯುತ್ತೆ. ಯಾಕಂತಂದ್ರೆ ಅಮೆರಿಕದಲ್ಲಿ ಬಡ್ಡಿದರಗಳು ಇಳಿದ್ರೆ ಒಂದ್ ಕಡೆ ಆರ್ಥಿಕ ಚಟುವಟಿಕೆಗಳಿಗೆ ಒಂದು ರೀತಿಯ ಉತ್ತೇಜನ ಸಿಕ್ಕಿ ಬೆಳವಣಿಗೆ ಆಗುತ್ತೆ ಅಂತ. ಮತ್ತೊಂದು ಕಡೆ ಜಾಗತಿಕ ಹೂಡಿಕೆದಾರರು ಅಮೆರಿಕದ ಬಾಂಡ್ಗಳ ಬದಲಿಗೆ ಭಾರತದಂತಹ ಪ್ರಗತಿಪರ ಮಾರುಕಟ್ಟೆಗಳಲ್ಲಿ ಹೆಚ್ಚಿನ ಹೂಡಿಕೆಯನ್ನ ಮಾಡ್ತಾರೆ ಎನ್ನುವಂತ ನಂಬಿಕೆ. ಆದರೆ ಇದೀಗ ಫೆಡರಲ್ ರಿಸರ್ವ್ ತನ್ನ ಬಡ್ಡಿದರವನ್ನ 2% ಕಡಿತ ಮಾಡಲಿದೆ ಎಂಬ ಸುಳಿವು ನೀಡಿದ್ರೂ ಕೂಡ ಷೇರು ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿದೆ. ಅಮೆರಿಕದ ಫೆಡರಲ್ ರಿಸರ್ವ್ ಹಣದುಬ್ಬರವನ್ನು ಹತ್ತಿಕ್ಕುವ ಸಲುವಾಗಿ ಕಳೆದ 23 ವರ್ಷಗಳಲ್ಲಿಯೇ ಹೆಚ್ಚಿನ ಮಟ್ಟದ ಒಂದು ಬಡ್ಡಿ ದರವನ್ನು ಉಳಿಸಿಕೊಂಡಿತ್ತು. ಇದರಿಂದ ಆರ್ಥಿಕ ಬೆಳವಣಿಗೆಗೆ ಅಡ್ಡಿಯಾಗುತ್ತೆ ಎಂಬುದು ಗೊತ್ತಿದ್ರೂ ಕೂಡ ಹಣದುಬ್ಬರವನ್ನು ನಿಯಂತ್ರಿಸಲು ಆದ್ಯತೆ ಕೊಟ್ಟಿದೆ. ಹೇಗಿದ್ರೂ ಆಳವಾದ ರಿಸೆಷನ್ ಅನ್ನೋದು ಯಾರಿಗೂ ಬೇಕಾಗೋದಿಲ್ಲ. ಆದ್ದರಿಂದ ಫೆಡರಲ್ ರಿಸರ್ವ್ ಸೆಪ್ಟೆಂಬರ್ 17, 18ರಂದು ನಡೆಸಲಿರುವ ಸಭೆ ಈಗ ತುಂಬಾ ಕುತೂಹಲ ಮೂಡಿಸಿರುವೆ. ಯಾಕಂದ್ರೆ ಬಡ್ಡಿ ದರ ಇಳಿಸುವ ಮುನ್ಸೂಚನೆಯನ್ನ ಅದು ಕೊಟ್ಟಿದೆ. ಹಾಗಾದ್ರೆ ಒಂದು ವೇಳೆ ಅಮೆರಿಕದಲ್ಲಿ ರಿಸೆಷನ್ ಸಂಭವಿಸಿದರೆ ಏನಾಗುತ್ತೆ? ಟೆಕ್ನಿಕಲಿ ರಿಸೆಷನ್ ಅಂದ್ರೆ ಸತತ 2 ತ್ರೈಮಾಸಿಕಗಳಲ್ಲಿ ಅಥವಾ 6 ತಿಂಗಳಲ್ಲಿ ಸತತವಾಗಿ GDP ಬೆಳವಣಿಗೆ ಕುಸಿತಕ್ಕೀಡಾದ್ರೆ ಅದನ್ನ ರಿಸೆಷನ್ ಅಂತ ಕರೀತಾರೆ. ಕೆಲವೊಮ್ಮೆ ಇದು ಹಲವಾರು ತಿಂಗಳುಗಳ ಕಾಲ ಮುಂದುವರಿತಾ ಇರುತ್ತೆ. ಆ ಸಂದರ್ಭದಲ್ಲಿ ಉದ್ಯೋಗ ನಷ್ಟ, ಕಂಪನಿಗಳ ಸ್ಥಗಿತ, ಹೂಡಿಕೆ ಇಳಿಕೆ ಮುಂತಾದ ಲಕ್ಷಣಗಳು ಕಾಣಿಸುತ್ತೆ. ಜನರ ಬಳಿ ಖರ್ಚು ಮಾಡಲು ದುಡ್ಡಿನ ಕೊರತೆ ಕಾಡುತ್ತೆ. ಉದ್ಯೋಗಕ್ಕಾಗಿ ಜನ ತೀವ್ರ ಪರದಾಡುವಂತಾಗುತ್ತೆ. ಉದ್ಯೋಗದಲ್ಲಿ ಇರುವವರಿಗೆ ಕೂಡ ಸಂಬಳದಲ್ಲಿ ಕಟ್ಟಾಗುತ್ತೆ. ಹೀಗಾಗಿ ಸಂಕಷ್ಟ ಪರಿಸ್ಥಿತಿಯನ್ನ ಜನ ಎದುರಿಸುವಂತಾಗುತ್ತೆ. ಕೈಯಲ್ಲಿ ದುಡ್ಡು ಇಲ್ಲದೆ ಇದ್ದಾಗ ಜನ ಏನ್ ಮಾಡ್ತಾರೆ, ಹೊರಗಡೆ ಹೋಗಿ ಖರ್ಚು ವೆಚ್ಚಗಳನ್ನು ಮಾಡ್ಲಿಕ್ಕೆ ಕೂಡ ಹಿಂದೆ ಮುಂದೆ ನೋಡ್ತಾರೆ, ಹೋಗಲ್ಲ. ಸಾಮಾನ್ಯವಾಗಿ ದೊಡ್ಡ ಬಜೆಟ್ನ ಖರ್ಚುಗಳನ್ನು ಕೂಡ ಮುಂದೆ ಹಾಕ್ತಾರೆ. ಶಾಪಿಂಗ್ ಮಾಲ್ಗಳಲ್ಲಿ ಜನಸಂದಣಿ ಇದರಿಂದ ಕಡಿಮೆ ಆಗುತ್ತೆ. ಮಾರುಕಟ್ಟೆಗಳಲ್ಲಿ ಕೂಡ ಗ್ರಾಹಕರ ಸಂಖ್ಯೆ ಕಡಿಮೆ ಆಗುತ್ತೆ. ಆಗ ಏನಾಗುತ್ತೆ, ಕಾರ್ಖಾನೆಗಳಲ್ಲಿ ಬೇಡಿಕೆ ಕಡಿಮೆಯಾಗಿ ಉತ್ಪಾದನೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ಸೆಂಟ್ರಲ್ ಬ್ಯಾಂಕ್ಗಳು ಏನ್ ಮಾಡ್ತವೆ ಅಂತಂದ್ರೆ ಇಕನಾಮಿಕ್ ಆಕ್ಟಿವಿಟೀಸ್ ಸುಧಾರಿಸಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಬಡ್ಡಿ ದರಗಳನ್ನ ಕಡಿಮೆ ಮಾಡಲಿಕ್ಕೆ ಶುರು ಮಾಡುತ್ತೆ. ಭಾರತದಲ್ಲಿ ನೀವು ನೆನಪಿರ್ಬೋದು, ಕೋವಿಡ್ ಬಿಕ್ಕಟ್ಟಿನ ಸಂದರ್ಭ RBI ಕೂಡ ಆರ್ಥಿಕ ಚಟುವಟಿಕೆಗಳನ್ನ ಚುರುಕುಗೊಳಿಸಲು ಬಡ್ಡಿ ದರಗಳನ್ನ ಕಡಿತಗೊಳಿಸಿದ್ದನ್ನು ನಾವೆಲ್ಲ ನೋಡಿದೀವಿ. ಹಾಗಾದ್ರೆ ಒಂದು ವೇಳೆ ಮತ್ತೊಮ್ಮೆ ರಿಸೆಷನ್ ಸಂಭವಿಸಿದ್ರೆ ಭಾರತದ ಮೇಲೆ ಏನ್ ಪರಿಣಾಮ ಆಗುತ್ತೆ? ಇದು ಬಹಳ ಇಂಟ್ರೆಸ್ಟಿಂಗ್ ಕ್ವಶನ್.
ಭಾರತ ತನ್ನ ಪ್ರತಿಕೂಲ ಪರಿಸ್ಥಿತಿಯ ನಡುವೆ ಕೂಡ 2008ರಲ್ಲಿ ಸಂಭವಿಸಿದ ಜಾಗತಿಕ ಆರ್ಥಿಕ ಹಿಂಜರಿತವನ್ನ ಬಹಳ ಸಮರ್ಥವಾಗಿ ಎದುರಿಸ್ತಾ ಇತ್ತು. ಅಂಥದ್ದೊಂದು ಇತಿಹಾಸ ಭಾರತಕ್ಕಿದೆ. ಅಮೆರಿಕದಲ್ಲಿ ಲೆಹಮನ್ ಬ್ರದರ್ಸ್ ಎಂಬ ಅಂತಾರಾಷ್ಟ್ರೀಯ ಬ್ಯಾಂಕ್ ದಿವಾಳಿಯಾದ ಬಳಿಕ ಆರ್ಥಿಕ ಮಹಾ ಹಿಂಜರಿತ ಸಂಭವಿಸಿತ್ತು. ಆದರೆ ಭಾರತ ಈ ಬಿಕ್ಕಟ್ಟನ್ನು ತನ್ನದೇ ವಿಶಾಲ ಮಾರುಕಟ್ಟೆಯ ನೆರವಿನಿಂದ ಎದುರಿಸಿತ್ತು. ಆಗ ಷೇರು ಸೂಚ್ಯಂಕಗಳು ಕುಸಿದಿದ್ರೂ ಕೂಡ, ನಿರುದ್ಯೋಗ ಸಮಸ್ಯೆ ತೀವ್ರವಾಗಿ ಕಾಡಿದ್ರೂ ಕೂಡ ಜನರು ಪರಿಸ್ಥಿತಿಯನ್ನು ಎದುರಿಸಿದ್ರು. 2008ರ ಪರಿಸ್ಥಿತಿಗೆ ಹೋಲಿಸಿದ್ರೆ ಈಗ ಭಾರತದ ಆರ್ಥಿಕ ಪರಿಸ್ಥಿತಿ ಗಣನೀಯವಾಗಿ ಸುಧಾರಿಸಿದೆ. ಇಂದು ಭಾರತ ವಿಶ್ವದಲ್ಲೇ ವೇಗವಾಗಿ ಅಭಿವೃದ್ಧಿ ಹೊಂದಿರುವಂತಹ ಇಕಾನಮಿಯಾಗಿದೆ. ಪ್ರಪಂಚದ 5ನೇ ಅತಿ ದೊಡ್ಡ ಆರ್ಥಿಕತೆಯಾಗಿದೆ. ಸ್ಥಿರವಾದ ಆರ್ಥಿಕ ನೀತಿಗಳು ಮತ್ತು ಸರ್ಕಾರ ಅಸ್ತಿತ್ವದಲ್ಲಿದೆ. ದೇಶದ ವಿದೇಶಿ ವಿನಿಮಯ ಸಂಗ್ರಹ ಅಥವಾ ಫಾರೆಕ್ಸ್ ಸಂಗ್ರಹ ಅಂತ ನಾವು ಏನನ್ನು ಕರಿತೇವೋ ಅದು ದಾಖಲೆಯ 681 ಶತಕೋಟಿ ಡಾಲರ್ನಷ್ಟಿದೆ. ಮಾತ್ರ ಅಲ್ಲದೆ ಭಾರತಕ್ಕೆ ತನ್ನದೇ ಆದಂತಹ ವಿಶಾಲವಾದ ದೇಶೀಯ ಮಾರುಕಟ್ಟೆ ಇದೆ. ಆದ್ದರಿಂದ ಆರ್ಥಿಕ ಚಟುವಟಿಕೆ ಭಾರತ ಕೇವಲ ರಫ್ತನ್ನು ಮಾತ್ರ ಅವಲಂಬಿಸಿಲ್ಲ. ಮತ್ತೊಂದು ಕಡೆ ಭಾರತದ ಆರ್ಥಿಕತೆಯು ವೈವಿಧ್ಯಮಯವಾಗಿದ್ದು ವಿದೇಶಿ ಹೂಡಿಕೆಯನ್ನು ಆಕರ್ಷಿಸುವ ಸಾಮರ್ಥ್ಯವನ್ನು ಗಳಿಸಿದೆ. ಹೀಗಾಗಿ ಯಾವುದೇ ರೀತಿಯ ರಿಸೆಷನ್ ಅನ್ನು ಎದುರಿಸಬಲ್ಲ ಸಾಮರ್ಥ್ಯವನ್ನ ಭಾರತ ಈಗ ಹೊಂದಿದೆ. ಜಾಗತಿಕ ಷೇರು ಮಾರುಕಟ್ಟೆಗಳಲ್ಲಿ ಸೂಚ್ಯಂಕ ಪತನ ಆದಾಗ ಭಾರತದಲ್ಲೂ ಷೇರು ಸೂಚ್ಯಂಕಗಳು ಕುಸಿಯುವುದು ಸ್ವಾಭಾವಿಕ. ಹೇಗಿದ್ರೂ ಇತ್ತೀಚಿನ ವರ್ಷಗಳಲ್ಲಿ ದೇಶೀಯ ರಿಟೇಲ್ ಹೂಡಿಕೆದಾರರ ಒಂದು ಪಾರ್ಟಿಸಿಪೇಷನ್, ಅವರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಹೀಗಾಗಿ ವಿದೇಶಿ ಹೂಡಿಕೆ ಇಳಿದ್ರೂ ಕೂಡ ದೇಶೀಯ ಹೂಡಿಕೆದಾರರು ಮಾರುಕಟ್ಟೆಯನ್ನ ಸಕ್ರಿಯಗೊಳಿಸ್ತಾ ಇದ್ದಾರೆ. ಇಷ್ಟೆಲ್ಲ ಆಗಿಯೂ ಆರ್ಥಿಕ ಹಿಂಜರಿತದಿಂದ ಉಂಟಾಗುವ ಸಮಸ್ಯೆಗಳನ್ನ ಪರಿಹರಿಸಲು ಸರ್ಕಾರಗಳು ಕೂಡ ಮಧ್ಯಪ್ರವೇಶ ಮಾಡೇ ಮಾಡ್ತವೆ. RBI ಕೂಡ ತನ್ನ ಹಣಕಾಸು ನೀತಿಗಳಲ್ಲಿ ಸೂಕ್ತ ಬದಲಾವಣೆಗಳನ್ನ ಮಾಡೇ ಮಾಡುತ್ತೆ. ಹೇಗಿದ್ರೂ ರಿಸೆಷನ್ ಸಂಭವಿಸಿದಾಗ ಅದನ್ನ ಎದುರಿಸಲು ಪ್ರತಿಯೊಂದು ರಾಷ್ಟ್ರವು, ಆ ರಾಷ್ಟ್ರದ ಜನತೆಯು, ಸರ್ಕಾರಗಳು ಸನ್ನದ್ಧ ಆಗ್ಲೇಬೇಕಾಗತ್ತೆ.